ದೊಡ್ಡ ನಿರೀಕ್ಷೆಯನ್ನ ಇಟ್ಟುಕೊಂಡು ಜೀವಿತದಲ್ಲೇನಾದರೂ ಸಾಧಿಸಬೇಕು ಎಂಬಂತ ಛಲದಿಂದ, ಉತ್ಸಾಹದಿಂದ ಅನೇಕ ಕಾರ್ಯಗಳನ್ನ ಮಾಡಿದೆ. ಹಲವು ವಿಧಗಳಲ್ಲಿ ಪ್ರಯಾಸ ಪಟ್ಟೆ, ಆದರೆ ಎಲ್ಲವೂ ಕೂಡ ಸೋಲಿನಲ್ಲೇ ಮುಗಿಯಿತು. ಈಗ ಬಲವೆಲ್ಲ ಹೋಗಿದೆ, ನಿರಾಸೆಯಲ್ಲಿ ಬಿದ್ದಿದ್ದೇನೆ, ಜೀವಿತ ಮೇಲೆ ಏಳುತ್ತದೋ ಇಲ್ಲವೋ ಎಂಬುದಾಗಿ ಚಿಂತಿಸುತ್ತಿರುವಂತಹ ಪ್ರೀತಿಯ ಸಹೋದರ ಸಹೋದರಿ, ದೇವರ ವಾಕ್ಯವು ಹೇಳುತ್ತದೆ, ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿ ಏರುವರು ಎಂಬುದಾಗಿ. ನೀವೀಗ ಮಾಡಬೇಕಾಗಿರುವಂಥದ್ದು ಕರ್ತನನ್ನ ನಿರೀಕ್ಷಿಸಿ ಆತನಿಗೋಸ್ಕರ ಕಾದಿರಿ. ಆತನ ಪ್ರಸನ್ನತೆಯಲ್ಲಿ ನಿಮ್ಮ ಜೀವಿತವನ್ನ ಕಳೆಯಿರಿ. ಆತ ನಿಮಗೆ ಹೊಸ ಬಲವನ್ನು ಕೊಟ್ಟು ಆಲೋಚನೆಗಳನ್ನು ಕೊಟ್ಟು ಮುನ್ನಡೆಸುತ್ತಾನೆ. ನೀವು ಪುನಃ ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿ ಉನ್ನತಕ್ಕೇರುತ್ತೀರಾ. ನಿಮ್ಮ ಸಾಮರ್ಥ್ಯಕ್ಕೆ ಮೀರಿದಂಥ, ಬಲಕ್ಕೆ ಮೀರಿದಂಥ ವಿಶೇಷವಾದಂಥ ಆಶೀರ್ವಾದಗಳನ್ನು ಕರ್ತನಿಂದ ನಿಶ್ಚಯವಾಗಿ ಹೊಂದುತ್ತೀರಾ.